ಗುಹೆಗಳಿದ್ದಾಗ ಮನೆ ಯಾಕೆ ಕಟ್ಟಿಕೊಳ್ತೀರಿ ಅಂತಾರೆ. ಇದು ಬಹಳ ದೊಡ್ಡ ಯೋಗ್ಯತೆ. ಆದರೆ ಇವತ್ತಿನ ಲೌಕಿಕ ಶಿಕ್ಷಣ ಪದ್ಧತಿಯಲ್ಲಿ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಪ್ರಶ್ನೆ ಪತ್ರಗಳನ್ನು ಕೆಲವರು ತೆಗೀತಾರೆ. ಪ್ರಶ್ನೆ ಪತ್ರಗಳನ್ನು ತೆಗೆದ್ರೆ ಅವರಿಗೊಂದು ಕಂಡೀಷನ್ನು, ಮೂರು ಗಂಟೆಯೊಳಗೆ ಅಷ್ಟೆಲ್ಲಾ ಪ್ರಶ್ನೆಗಳಿಗೆ ಅವರು ಉತ್ತರ ಬರೋದು ತೋರಿಸ್ಬೇಕು. ಹಾಗಿದ್ರೆ ಆ ರೀತಿ ಪ್ರಶ್ನೆಗಳನ್ನು ತೆಗಿಬೇಕು. ಇಲ್ಲದೆ ಇದ್ರೆ ಮನಸ್ಸಿಗೆ ಬಂದಾಗೆ ಪ್ರಶ್ನೆ ತೆಗೆದು ಬಿಡೋದು. ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಹತ್ತು ಗಂಟೆ ಆದರೂ ಬರೀಲಿಕ್ಕೆ ಸಾಧ್ಯ ಇಲ್ಲದೆ ಇರೋ ಅಷ್ಟು ಪ್ರಶ್ನೆಗಳನ್ನ ಅಲ್ಲಿ ಹಾಕಿದರೆ ಅವ್ರು ಹೇಗೆ ಬರೀಬೇಕು? ಹಾಗಾದ್ರೆ ಅಷ್ಟು ಸಮಯದಲ್ಲಿ ತಾನು ಉತ್ತರ ಬರೆದು ತೋರಿಸಿದರೆ ಆ ಪ್ರಶ್ನೆಗಳನ್ನ ಅಲ್ಲಿ ಸ್ವೀಕಾರ ಮಾಡ್ತಾರೆ. ಹಾಗೆ ದೇವರೇನೋ ಹೇಳಿಬಿಟ್ಟ ಸತ್ಯಾಂಕ್ಷಿತೋ ಕಿಂ ಕಶಿಪೋ ಪ್ರಯಾಸೈ ಅಂತ ಬಹಳ ದೊಡ್ಡ ಮಾತು ಹೇಳ್ತೀಯಪ್ಪ, ನೀನು ಮಾಡಿ ತೋರಿಸಿ ನೋಡೋಣ ಅಂತ ಯಾರಾದರೂ ಕೇಳಿದರೆ ಅದಕ್ಕೆ ದೇವರಂದ ನಾನೇ ಮಾಡಿ ತೋರಿಸ್ತೇನೆ ಎಂದ. ಶಯಾನವು ಪರ್ಣ ಸಂಸ್ತರೆ, ನೀನು ಯಾವಾಗಲೂ ಭಾರಿ ಹಾಸಿಗೆಯ ಮೇಲೆ ಮಲಗಿ ನಮಗೆ ಮಾತ್ರ ಇಂತಹ ಉಪದೇಶವನ್ನು ಭಾಗವತದಲ್ಲಿ ಮಾಡ್ತೀಯಾ ಅಂತ ಮುಂದೆ ಯಾರೂ ಅಂದಿರಬಾರದು. ಅದಕ್ಕಾಗಿ ಶ್ರೀರಾಮಚಂದ್ರ ಕೃಷ್ಣ ಪರಮಾತ್ಮ ತಾನು ಅವತಾರ ಮಾಡಿದಾಗ ತಾನು ಉಪದೇಶ ಮಾಡಿದಂತೆ ತಾನು ವರ್ತನೆ ಮಾಡಿ ತೋರಿಸಿದ್ದಾನೆ. ಸಾಂದೀಪಿನಿ ಋಷಿಗಳ ಹತ್ತಿರ ಇದ್ದಾಗ ಶ್ರೀಕೃಷ್ಣ ಪರಮಾತ್ಮ, ವಸಿಷ್ಠರ ಹತ್ತಿರ ಅಥವಾ ವಿಶ್ವಾಮಿತ್ರರ ಹತ್ತಿರ ಇದ್ದಾಗ ಶ್ರೀರಾಮಚಂದ್ರ ಯಾವ ರೀತಿ ವೈರಾಗ್ಯದ ಜೀವನವನ್ನು ನಡೆಸಬಹುದು ಅನ್ನುವುದನ್ನು ತಾನು ಮಾಡಿ ತೋರಿಸಿದ. ಈ ರೀತಿ ನೀವು ಮಾಡಿ ಅಂತ ತಿಳಿಸಿಕೊಡ್ತಾನೆ. ವಿಶ್ವಾಮಿತ್ರರು ಬಂದು ಹೇಳ್ತಾರೆ, ಕೌಸಲ್ಯಾ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಎಂತಹ ಪವಿತ್ರವಾದ ಮಂಗಲ ಉಪದೇಶದೊಂದಿಗೆ, ಸಂದೇಶದೊಂದಿಗೆ ರಾಮಚಂದ್ರರ ಪ್ರಬೋಧವನ್ನು ವಿಶ್ವಾಮಿತ್ರರು ಮಾಡಿಸ್ತಾ ಇದ್ದಾರೆ ನೋಡಿ. ಬೆಳಗ್ಗೆ ಹೇಳ್ತಾ ಹೇಳ್ತಾ ಇರುವಾಗ ಏನೇನೋ ಹೇಳ್ತಾ ಎಬ್ಬಿಸಬಾರದು. ಬಹಳ ಹೊತ್ತಾಯ್ತು, ಸೀರಿಯಲ್ ಪ್ರಾರಂಭ ಆಗಿದೆ, ಬೇಗ ಏಳು ಅಂತ ಎಬ್ಬಿಸಬಾರದು. ಒಳ್ಳೆ ಒಳ್ಳೆ ಎಪಿಸೋಡ್ ಎಲ್ಲ ಹೋಗಿಬಿಡ್ತದೆ, ಬೇಗ ಏಳು ಅಂತ ಎಬ್ಬಿಸ್ತಾರೆ. ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಎಬ್ಬಿಸೋದು, ಬೈತಾ ಎಬ್ಬಿಸೋದು, ಯಾವುದೋ ತರಹದ ಅಮಂಗಲವಾದ ಶಬ್ದಗಳಿಂದ ಎಬ್ಬಿಸೋದು, ಸಾಂಸಾರಿಕವಾದ ಲೌಕಿಕವಾದ ಕಾರ್ಯಗಳನ್ನ ಗುರುತು ಮಾಡುವುದು ಎಬ್ಬಿಸುವಂತಹ ಕ್ರಮ ಇದೆಯಲ್ಲ, ಅದನ್ನು ರಾಮಾಯಣ ತಪ್ಪು ಎಂಬುದಾಗಿ ತಿಳಿಸ್ತಾ ಹೇಗೆ ಎಬ್ಬಿಸಬೇಕು, ಪ್ರಾತಃ ಕಾಲದಲ್ಲಿ ಯಾವ ಸ್ಮರಣೆ ಮನುಷ್ಯನಿಗೆ ಬರುವಂತೆ ಮಾಡಬೇಕು, ಇದನ್ನು ತಿಳಿಸಿಕೊಡುತ್ತದೆ. ಆ ಬ್ರಾಹ್ಮ ಮುಹೂರ್ತ ಬಹಳ ಪವಿತ್ರವಾದಂತಹ ಮುಹೂರ್ತ. ಆ ಕಾಲದಲ್ಲಿ ಏನು ಸಂಕಲ್ಪ ಮಾಡ್ತಾನೆ ಅದು ದೃಢವಾದ ಸಂಕಲ್ಪ ಆಗ್ತದೆ. ಅದನ್ನು ದೇವತೆಗಳು ತಥಾಸ್ತು ಎಂಬುದಾಗಿ ಆಶೀರ್ವಾದ ಮಾಡ್ತಾರೆ. ವಿಶ್ವೇ ದೇವತೆಗಳು ಮೇಲೆ ಓಡಾಡ್ತಾ ಇವನು ಶುಭ ಸಂಕಲ್ಪ ಮಾಡಿದರೆ, ಅಶುಭ ಸಂಕಲ್ಪ ಮಾಡಿದರೆ ಅದನ್ನೇ ತಥಾಸ್ತು ಅಂತಾರೆ. ಕೆಟ್ಟ ವಿಚಾರಗಳನ್ನು ಮಾಡಿದರೆ ಅದನ್ನೇ ತಥಾಸ್ತು ಅಂತಾರೆ.
ಹೀಗಾಗಿ ಬ್ರಾಹ್ಮೇ ಮುಹೂರ್ತೆ ದೇವಾನಾಂ ಋಷೀಣಾಂಚ ಸಮಾಗಮಃ ಜಾಗರಸ್ತತ್ರ ಕರ್ತವ್ಯ ದೇವ ಸಮ್ಮಾನನಂ ಹಿ ತತ್ ಅಂತ. ಬ್ರಾಹ್ಮ ಮುಹೂರ್ತದಲ್ಲಿ ಜಾಗರ ಮಾಡೋದು ದೇವತೆಗಳಿಗೆ ಸನ್ಮಾನ ಮಾಡಿದ ಹಾಗೆ. ವಿಪರೀತವಾಗಿ ಏಳದೆ ಕಾಲಚಾಚಿ ಮಲಗಿದ್ರೆ ಅದು ದೇವತೆಗಳಿಗೆ ತಿರಸ್ಕಾರ ಮಾಡಿದ ಹಾಗೆ, ದೇವತೆಗಳು ಶಾಪ ಕೊಟ್ಟು ಹೋಗ್ತಾರೆ ಅಂತ. ಆದ್ದರಿಂದ ಬ್ರಾಹ್ಮ ಮುಹೂರ್ತದಲ್ಲಿ ಏಳಬೇಕು, ಇದು ಮೊಟ್ಟ ಮೊದಲನೆಯ ಸಂಸ್ಕೃತಿ. ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ಭಗವಂತನ ಧ್ಯಾನವನ್ನ ಮಾಡಿ ತನ್ನ ನಿತ್ಯ ಕಾರ್ಯಗಳನ್ನ ಮಾಡಿಕೊಂಡು ಮುಂದೆ ಲೌಕಿಕವಾದ ಕಾರ್ಯಗಳನ್ನು ತಾನೇನಾದರೂ ಮಾಡಲಿ. ಆದರೆ ಪ್ರಾತಃ ಕಾಲದಲ್ಲಿ ಆ ಪವಿತ್ರವಾದಂತಹ ದೇವತೆಗಳು ಸಂಚಾರ ಮಾಡುವ ಕಾಲದಲ್ಲಿ ಮನಸ್ಸು ಪ್ರಫುಲ್ಲವಾದಾಗ, ಫ್ರೆಶ್ ಇರುವಾಗ ಭಗವದ್ ಧ್ಯಾನವನ್ನ ಮಾಡಬೇಕು. ಶುಭ ಕಾರ್ಯಗಳನ್ನು ಮಾಡುವಂತಹ ಶ್ರೇಷ್ಠವಾದ ಉತ್ತಮವಾದ ಸಂಕಲ್ಪಗಳನ್ನು ಮನುಷ್ಯ ಮಾಡಬೇಕು ಎಂಬುದಾಗಿ ಶಾಸ್ತ್ರ ನಮಗೆ ತಿಳಿಸಿಕೊಡುತ್ತದೆ. ಇದು ಮೊಟ್ಟ ಮೊದಲನೆಯ ಸಂಸ್ಕಾರ. ಜೀವನದಲ್ಲಿ ತಾನು ಅಳವಡಿಸಿಕೊಳ್ಳಬೇಕಾದಂತಹ, ಅದರಲ್ಲಿಯೂ ವಿಶೇಷವಾಗಿ ಇವತ್ತಿನ ಕಾಲದ ಉದ್ಯೋಗದ ಜೀವನದಲ್ಲಿ ಇರುವಂತಹ ವ್ಯಕ್ತಿಗಳು ಇದನ್ನು ಮಾಡಲೇಬೇಕು. ಯಾಕಂದ್ರೆ ಮುಂದಂತೂ ಸಮಯನೇ ಸಿಗುವುದಿಲ್ಲ ಅವರಿಗೆ. ಅನಿವಾರ್ಯ ಕಾರಣಗಳಿಂದ ಇಡೀ ದಿನ ಬೇರೆ ಕಾರ್ಯಗಳಲ್ಲಿ ತಾವು ವ್ಯಗ್ರರಾಗಿ ಮಾಡಬೇಕಾದ ತಮ್ಮ ನಿತ್ಯಾನುಷ್ಠಾನವನ್ನು ಮಾಡುವುದಕ್ಕೆ ಸಾಧ್ಯವೇ ಇಲ್ಲ, ಸಮಯವೇ ಇಲ್ಲ ಅಂತಂತಾರೆ. ಅದರ ಬದಲಾಗಿ ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ಮನಸ್ಸು ತುಂಬಿ ಭಗವಂತನ ಧ್ಯಾನ ಮಾಡಿ, ಸ್ತೋತ್ರ ಮಾಡಿ, ಪಠನ ಮಾಡಿ, ಸಂಧ್ಯಾವಂದನ, ದೇವರ ಪೂಜೆ ಮಾಡಬೇಕಾದ ಎಲ್ಲ ಕರ್ತವ್ಯಗಳನ್ನ ಮಾಡಿ, ಆಧ್ಯಾತ್ಮಿಕವಾದ ಶಕ್ತಿಯನ್ನ ಮೈತುಂಬ ತುಂಬಿಕೊಂಡು, ಮನಸ್ಸು ತುಂಬ ತುಂಬಿಕೊಂಡು ಮುಂದೆ ತಾನು ಯಾವುದೇ ಕಾರ್ಯವನ್ನ ಮಾಡಿದರೂ ಅದರಲ್ಲಿ ಯಶಸ್ವಿಯಾಗ್ತಾನೆ. ಕೆಲವು ತಪ್ಪುಗಳನ್ನ ಮಾಡಿದರೂ ಆ ಪಾಪಗಳಿಗೆ ಪರಿಹಾರ ಅವನು ಮಾಡಿದಂತಹ ಆ ಭಗವಂತನ ಸ್ಮರಣ ಧ್ಯಾನದಿಂದಲೇ ಸುಲಭವಾಗಿ ಆಗಿ ಹೋಗಿಬಿಡ್ತು. ಇದನ್ನು ರಾಮಾಯಣ ನಮಗೆ ಬಹಳ ಎಚ್ಚರದಿಂದ ತಿಳಿಸ್ತದೆ. ವಿಶ್ವಾಮಿತ್ರರಂತಾರೆ, ಕೌಸಲ್ಯ ಸುಪ್ರಜಾರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ವ್ಯಾಖ್ಯಾನಕಾರರು ವ್ಯಾಖ್ಯಾನ ಮಾಡುವಾಗ ತಿಳಿಸ್ತಾರೆ, ವಿಶ್ವಾಮಿತ್ರರು ರಾಮದೇವರನ್ನ ಎಬ್ಬಿಸಬೇಕು ಅಂತ ಬಂದ್ರಂತೆ. ರಾಮದೇವರನ್ನ ಎಬ್ಬಿಸಬೇಕು ಅಂತ ಬಂದಾಗ ತಮ್ಮ ಮನಸ್ಸಿನಲ್ಲಿ ತಾವು ಅಂದುಕೊಳ್ಳುವ ಮಾತಿದು ಅಂತಾರೆ. ಕೌಸಲ್ಯ ಸುಪ್ರಜಾರಾಮ, ಇನ್ನೂ ರಾಮನನ್ನು ಎಬ್ಬಿಸಿಲ್ಲ, ತಾವು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದಾರೆ. ಆ ಶ್ರೀರಾಮಚಂದ್ರನ ಅತ್ಯಂತ ಸುಸ್ಪಷ್ಟವಾದ ಮೂವತ್ತೆರಡು ಲಕ್ಷಣಗಳಿಂದ ಕೂಡಿದಂತಹ ಸುಂದರವಾದ ಸಚ್ಚಿದಾನಂದ ವಿಗ್ರಹ, ಅಂತಹ ಶ್ರೇಷ್ಠವಾದ ಗುಣಪೂರ್ಣವಾದ ದೋಷದೂರವಾದ ಮೂವತ್ತೆರಡು ಲಕ್ಷಣಗಳಿಂದ ಕಂಗೊಳಿಸುವ ಸಚ್ಚಿದಾನಂದ ಮೂರ್ತಿಯನ್ನ ನೋಡಿ ಎಂತಹ ಭಾಗ್ಯವಂತಳು ಕೌಸಲ್ಯ ಅಂತ ತಾವು ಮನಸ್ಸಿನಲ್ಲಿ ಅಂದುಕೊಳ್ತಾರಂತೆ. ಹೇ ರಾಮ, ಕೌಸಲ್ಯ ಸುಪ್ರಜ, ನಿನ್ನನ್ನ ಪಡೆದಂತಹ ಕೌಸಲ್ಯ ನಿಜವಾಗಿ ಸತ್ಪುತ್ರವತಿ ಅಂತ ಅನಿಸಿಕೊಳ್ಳುವುದಕ್ಕೆ ಜಗತ್ತಿನಲ್ಲಿ ಮೊದಲನೆಯ ಸಾಲಿನಲ್ಲಿ ಬರುವವಳು ಅಂದ್ರೆ ಅವಳು ಕೌಸಲ್ಯ. ಕೌಸಲ್ಯ ಸುಪ್ರಜಾ ರಾಮ.
ಎಂಬುದಾಗಿ ಹೇಳ್ತಾರೆ. ಎಬ್ಬಿಸಬೇಕು ಅಂತ ಅನಿಸಲೇ ಇಲ್ಲ, ನೋಡ್ತಾ ನಿಂತಿದ್ದಾರೆ. ಕೃಷ್ಣ ಪರಮಾತ್ಮನ ಬಗ್ಗೆ ಚಾಡಿ ಹೇಳಬೇಕು ಅಂತ ಬಂದ ಗೋಪಿಕಾ ಸ್ತ್ರೀಯರು ಯಶೋದೆಯ ಮನೆಗೆ ಬಂದ್ರೆ ಚಾಡಿ ಹೇಳಬೇಕು ಅನ್ನುವುದನ್ನು ಮರೆತು ಕೃಷ್ಣನ ಮುಖದ ಸೌಂದರ್ಯವನ್ನು ನೋಡ್ತಾ ನಿಂತು ಬಿಡ್ತಾ ಇದ್ರಂತೆ. ಇನ್ನೂ ಹೇಳ್ತಾರೆ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ವಸಿಷ್ಠರಂಥ ವಸಿಷ್ಠರು ತೆಗೆದಂತಹ ಮುಹೂರ್ತ ಅದ್ಹೇಗೆ ತಪ್ಪಿತು, ಯಾಕೆ ಕೃಷ್ಣ ಶ್ರೀರಾಮಚಂದ್ರನಿಗೆ ಆಗ್ಲಿಲ್ಲ ಅಂತನ್ನುವುದಕ್ಕೆ ಕೆಲವರು ಹೀಗಂತಾರೆ. ರಾಮಚಂದ್ರ ದೇವರಿಗೆ ಆ ಮುಹೂರ್ತದಲ್ಲಿ ಕಂಕಣ ಬಂಧ ಮಾಡಬೇಕಾಗಿತ್ತು. ಕಂಕಣ ಬಂಧ ಮಾಡುವಾಗ ರಾಮದೇವರು ಹೀಗೆ ಕೈ ಮಾಡಿದ್ರಂತೆ ವಸಿಷ್ಠರೆದುರಿಗೆ, ಮಾಡ್ರಿ ಕಂಕಣ ಬಂಧನ ಅಂತ. ಆ ಶ್ರೀರಾಮಚಂದ್ರನ ಕರಕಮಲಗಳಲ್ಲಿರುವ ಸೌಂದರ್ಯ, ಅಲ್ಲಿರುವಂತಹ ರೇಖೆಗಳು, ಅಲ್ಲಿರುವಂತಹ ಶಂಖಚಕ್ರಾದಿ ಚಿಹ್ನೆಗಳು ಅತ್ಯದ್ಭುತವಾದ ಸೌಂದರ್ಯ, ಲೋಕೋತ್ತರ ಸೌಂದರ್ಯ. ಆ ಮಾರ್ಧವ, ಆ ಸೌಂದರ್ಯ, ಅಲ್ಲಿರುವ ರೇಖೋಪರೇಖೆಗಳು, ಅಲ್ಲಿರುವಂತಹ ಶುಭ ಲಕ್ಷಣಗಳು, ಅವುಗಳಿಂದ ಸೂಚಿತವಾಗುವಂತಹ ಮಹಾಭಾಗ್ಯ, ಜಗನ್ನಾಯಕತ್ವ, ಇದೆಲ್ಲವನ್ನ ಚಿಂತನ ಮಾಡ್ತಾ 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 ವಸಿಷ್ಠರು ಮೈಮರೆತು ಹೋದ್ರು. ಮುಹೂರ್ತ ದಾಟಿ ಹೋಯ್ತಂತೆ. ದಾಟಿದ ಮೇಲೆ ಅವರು ಕಂಕಣ ಬಂಧನ ಮಾಡಿದ್ರಂತೆ. ಅದಕ್ಕೋಸ್ಕರ ಪಟ್ಟಾಭಿಷೇಕ ಸ್ವಲ್ಪ ಪೋಸ್ಟ್ಪೋನ್ ಆಯಿತು, ವನವಾಸ ಮುಗಿದ ಮೇಲೆ ಪಟ್ಟಾಭಿಷೇಕ ಮಾಡಬೇಕಾಯಿತು ಅಂತ ಅಂತಾರೆ. ಹೇಳುವುದರ ತಾತ್ಪರ್ಯ, ಶ್ರೀರಾಮಚಂದ್ರನ ಆ ಸೌಂದರ್ಯವನ್ನ ನೋಡ್ತಾ ನಿಜವಾಗಿ ಈ ತರಹ ಆಗಬೇಕು ಜೀವನದೊಳಗೆ. ಯಾವುದೋ ಪ್ರಕೃತಿಯ ಸೌಂದರ್ಯವನ್ನ ಎಷ್ಟು ಹೊತ್ತು ಗಮನ ಕೊಟ್ಟು ನಾವು ನೋಡ್ತೇವೆ, ಅಷ್ಟು ಹೊತ್ತು ರಾಮದೇವರ, ವೆಂಕಟೇಶ ದೇವರ, ಶ್ರೀಕೃಷ್ಣ ಪರಮಾತ್ಮನ ಪ್ರತಿಮೆಯನ್ನ ನೋಡುವಾಗ ಅಥವಾ ಮನಸ್ಸಿನಲ್ಲಿ ಶ್ರೀಮದಾಚಾರ್ಯರು ಹೇಳಿದ ಲಕ್ಷಣಗಳಿಂದ ಚಿಂತನೆ ಮಾಡುವಾಗ ಅಷ್ಟು ಆ ಸೌಂದರ್ಯಕ್ಕೆ ಆಕೃಷ್ಟರಾಗಿ ನಾವು ಅದನ್ನ ಗಮನ ಕೊಟ್ಟು ನೋಡುವುದಿಲ್ಲ, ಚಿಂತನೆ ಮಾಡೋದಿಲ್ಲ, ಧ್ಯಾನ ಮಾಡುವುದಿಲ್ಲ. ಏನೋ ಮಾಡಬೇಕು ಅನ್ನುವುದಕ್ಕೆ, ಮಾಡದೇ ಇದ್ದವರನ್ನಂತೂ ಬಿಟ್ಬಿಡಿ, ಮಾಡುವವರು ಮಾಡಬೇಕು ಅನ್ನುವುದಕ್ಕೆ ಯಾಂತ್ರಿಕವಾಗಿ ಮಾಡಿ ಮುಗಿಸ್ತೇವೆ ಅಷ್ಟೇ ಹೊರತು ಅದರಲ್ಲಿ ಆ ತನ್ಮಯತೆ ಇರೋದಿಲ್ಲ. ವಿಶ್ವಾಮಿತ್ರರು ತಲ್ಲೀನರಾಗಿ ಹೋಗಿದ್ದಾರೆ. ಕೌಸಲ್ಯ ಸುಪ್ರಜಾ ರಾಮ, ನಿನ್ನಿಂದಾಗಿ ಕೌಸಲ್ಯ ಎಂತಹ ಭಾಗ್ಯವನ್ನ ಪಡೆದಳು, ಏನು ಸುಕೃತವ ಮಾಡಿದಳು ಯಶೋದೆ ಅಂತ ಹೇಳಿದ ಹಾಗೆ ಏನು ಸುಕೃತವ ಮಾಡಿದಳು ಕೌಸಲ್ಯ ಅಂತ ವಿಶ್ವಾಮಿತ್ರರು ಸ್ಮರಿಸ್ತಾ ಇದ್ದಾರೆ. ಪೂರ್ವ ಸಂಧ್ಯಾ ಪ್ರವರ್ತತೆ ಅಥವಾ ಕೌಸಲ್ಯ ಸುಪ್ರಜಾ ರಾಮ, ಇದನ್ನು ಸಂಬೋಧನವಾಗಿಯೂ ಮಾಡಿದ್ದಾರೆ ಕೆಲವರು. ಕೌಸಲ್ಯೆಯಿಂದ ಅವತಾರ ಮಾಡಿದಂತಹ ಸಾಕ್ಷಾತ್ ಶ್ರೀರಾಮಚಂದ್ರ ಜಗತ್ಸ್ವಾಮಿ ಪೂರ್ವ ಸಂಧ್ಯಾ ಪ್ರವರ್ತತೆ.